ಈ ಕಡೆ ಹಾಕಂತ ಹೇಳ್ತಾರೆ ಹೇಳ್ತಾರ ಈ ಕಡೆ ಹಾಕಂತ ಅವ್ರು ಹೇಳ್ತಾರ ಈರ್ಬೋದು ಪಂಚಾಯತಿಲ್ಲ ಘರ್ಷಣೆ ಐತೆ ಘರ್ಷಣೆ ಆಗ್ತಾವೆ ಅದಕ್ಕೂ ನಮ್ದು ಮಾಡ್ಲಿಕ್ಕೆ ನಾವು ರೈತ ಜಗಳ ಘರ್ಷಣೆ ಹೌದು ಅದೇ ಹೇಳಲ್ಲ ಲೋಕಲ್ ಸಮಾ ಬೇರೆ ಕಡೆ ಎಲ್ಲ ಕಡೆ ಬೇರೆ ಕಡೆ ಎಲ್ಲ ನಡೆದಿದೆ ನಾಕೇದ್ ಕಡೆ ಯಾಕೆ ಇದೆ ಅಂದ್ರೆ ಮೊದಲು ಆ ಕಡೆ ಇದ್ರು ಅವ್ರು ಈ ಕಡೆ ಹೋಗ್ಯಾರ ಈ ಕಡೆ ಹೋಗ್ರೆ ಆ ಅವ್ರು ಕಡೆಗಾರ ಅವರು ಉದಾರಣವ್ರು ಜಗಳ ಅಲ್ಲಿ ಜಗಳ ಅಂದ್ರೆ ತೊಂದರೆ ಇಲ್ಲ ಆದ್ರೆ ಸುಮಾರು ಎಂಬತ್ತೈದು ತೊಂಬತ್ಮೂರಲ್ಲಿ ಎಂಬತ್ತೈದಕ್ಕೆ ಜಗಳ ಇಲ್ಲಲ್ಲ ಅಲ್ಲಿ ನಾಕಿ ಆಗಿಲ್ಲ ಅಂದ್ರೆ ಅದು ವೈಯಕ್ತಿಕವಾಗಿರುವಂತ ಸಮಸ್ಯೆ ಜಗಳ ಆಗ್ಬೇಕಾದ್ರೆ ತೊಂಬತ್ತೈದ್ ಕೆಲ ಆಗ್ತಿತ್ತು ತೊಂಬತ್ಮೂರಕ್ಕೆ ಜಗಳ ಆಗ್ಬೇಕು ದರ್ಶನ ಆಗ್ಬೇಕಿದ್ರೆ

ಸೊ ಎರಡು ಮೂರು ಕಡೆ ಆಗಿದ್ದ ಘಟನೆಗೆ ಸ್ಥಳೀಯವಾಗಿ ಸಮಸ್ಯೆ ಭಾವನೆ ಆದರೆ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕೂಡ ಒಂದು ಇದ್ರ ಆಗ್ತದೆ ಅವ್ರೇ ಬಂದು ಮಾಡ್ತಿದಾರಲ್ಲ ಎಷ್ಟು ಗಾಡಿ ತಂದ್ರೆ ಅವ್ರ ಎಷ್ಟು ಬಂದಿರ್ತೋ ಅವರು ಹಿಂದೆ ಗಾಡಿ ಎಷ್ಟಿದೆ ನೋಡಿರೇ ಆ ಮತ್ತೆ ಅದನ್ನು ನೀವು ಅವ್ರಿಗೆ ಪ್ರಶ್ನೆ ಮಾಡ್ಬೇಕಿಲ್ಲ ಅಂತ ಗಾಡಿ ಬಂದ ಎಷ್ಟು ಗಾಡಿ ತಗೊಂಡ್ಬಂದಿ ಒಬ್ಬ ಅದನ್ನು ಅವ್ರಿಗೆ ಕೇಳಿ ಮನೆ ರಮೇಶ್ ಕಂಪ್ತಿ ಅವರು ಮದ್ಯಳಿಗೆ ಬಂದಿರು ಎಷ್ಟು ಗಾಡಿ ತಗೊಂಡ್ ಎಲ್ಲಿ ಎಲ್ಲಿಗೆ ಕೂತಿರೋ ಅವರು ಸೊಸೈಟಿ ಬಂದು ಕುಂತ ಒಂದು ಆಕ್ಸಿಡೆಂಟ್ ಅದಕ್ಕೆ ಪ್ರಶ್ನೆ ಮಾಡಬೇಕಲ್ಲ ನೀವು ಒಂದು ಕಡೆ ಮಾಡಿದ್ರೆ ಹೆಂಗಿದ್ರು ಮದ್ಯ ಕೇಳಿ ಬೆಳಗ್ಗೆ ಹದಿನೈದು ಇಪ್ಪತ್ತು ಗಾಡಿ ತಗೊಂಡ್ಬಂದ್ರು ಅದಕ್ಕಿಂತ ಮುನ್ಸಿ ಇಪ್ಪತ್ತು ಗಾಡಿ ನೀವು ಅವ್ರಿಗೆ ಪ್ರಶ್ನೆ ಇದಕ್ಕೆ ಸರಿಯಾದ ಸಿಗುತ್ತೆ ಸರ್ ಅವ್ರ ಐವತ್ತೈದು ಅರವತ್ತು ಜನ ನಮ್ಮ ಕಡೆ ಬೆಂಬಲ ಇದೆ ಸಿ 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 ಬ್ಯಾಂಕ್ ಅಂತ ಹೇಳ್ತಾ ಇದಾರೆ ಯಾರ ಕಡೆ ಅದು ಈಗೇನು ಗೊತ್ತಾಗೋದ್ರಲ್ಲ ಗಂಟೆ ಹೊಡ್ದಾಗ ಗೊತ್ತಾಗುದಿಲ್ಲ ಹತ್ತೊಂಬತ್ತು ತಾರೀಕು ಸಾಯಂಕಾಲ ಆರು ಗಂಟೆಗೆ ಗೊತ್ತಾಯ್ತು ಯಾರ ಕಡೆ ಎಷ್ಟು ಅಂತ ಈಗ ನಾವು ಹೇಳಿಕ್ಕಾಗ್ ನಾವು ಸುಮಾರು ಐವತ್ತಾರು ಚುನಾವಣೆ ನೋಡಿದ್ವಿ ಎಲ್ಲ ಮೊದಲ ಮಾಲಿ ಹಾಕ್ಕೊಂಡು ಗುಲಾಲ್ ಹಾಕೊಂಡು ಹೋಗಿ ಸೋತುವ ಹೊರಗೆ ಹೋಗಿ ನೋಡಿದ್ವಿ ಚುನಾವಣೆ ಎಲ್ಲಿವರಿಗೆ ಆಗ್ತದೆ ಎಲ್ಲಿವರೆಗೆ ಘೋಷಣೆ ಆಗೋದಿಲ್ಲ ಸತೀಶ್ ಜಾರಕಿಹೊಳಿ ಸೈಲೆಂಟ್ ಆಗಿ ಸರಳ ರಾಜಕಾರಣ ವ್ಯಕ್ತಿ ಈ ಒಂದು ತರ ದೊಡ್ಡ ದೊಡ್ಡ ನಾಯಕ ನಾಯಕರು ಅಂತ ವ್ಯಕ್ತಿ ಆದ್ರೆ ಈ ಕ್ಷೇತ್ರದಲ್ಲಿ ಒಂದ್ ಸ್ವಲ್ಪ ಗಲಾಟೆ ಇಲ್ಲ ಕಡೆ ಆಗಿದೆ ನಾವು ಹೇಳ್ತಿವಿ ಬಂದ್ರೆ ಯಾರಲ್ಲಿ ಮದಾಳಿಕ ಬಂದ್ ಯಾರು ಅವ್ರು ಬಂದ್ಮೇಲೆ ನಾವು ಬಂದಿವಿ ಅದು ಸಭೆ ಮುಗಿದಾಗ ನಾವು ಬಂದಿವಿ ಸಭೆದಾಗ ಮುಂದ್ ಹುಡದವ್ರ ಯಾರು ರಮೇಶ್ ಕತ್ತಿ ಅವ್ರ ಮುಂದೆ ಗಲಾಟೆ ಮಾಡಿಸಿದ್ವಿ ಇವತ್ ನಿಖಿಲ್ ಕರ್ಕ ಅಲ್ಲಿ ಬಂದಿದ್ರು ಅವ್ರ ಬೋರ್ಡ್ ಏನ್ ಅವಶ್ಯಕತೆ ಇಲ್ಲ ಅದು ಮೀಟಿಂಗ್ ನಡೆದಾಗ ಒಳಗ್ ಹೋಗಿದಾರ ಅವರು ಹೋಗಿದ್ರ ಮೀಟಿಂಗ್ ನಡೆದಾಗ ಒಳಗ್ ಹೋದ್ರ ಅವ್ರು ಹೋಗ್ಲಿಕ್ಕೆ ಅಧಿಕಾರ ಇಲ್ಲ ಸೊ ಇದಕ್ಕೆ ಪ್ರಶ್ನೆ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಮತ್ತೆ ಹಂಗಾರ ಅಲ್ಲೇ ಕಟ್ಕೊಂಡು ಕೂತಾರ ಹಂಗೆ ಒಳಗಡೆ ಎಲ್ಲರೂ ಅದು ಸುಮ್ಮನೆ ಹೇಳೋದು ಅಷ್ಟೇ ಈಗ ಯಾಕೆ ಗೆಲ್ಲಕ್ಕೆ ಅವ್ರ ಕಡೆ ಏನಿಲ್ಲ ಅಭಿವೃದ್ಧಿ ಇಲ್ಲ ಶೂನ್ಯ ಈ ಸಿ ಕುಡ್ಸಿಲ್ಲ ಜನ ಎಲ್ಲರ ಜೊತೆ ನಾವು ಮಾಡಿದ್ದೀವಿ ಜನ ಯಾಕಂದ್ರೆ ಪ್ರಶ್ನೆ ಮಾಡ್ತಾರಂತ ನಾವು ಜಾತಿ ಜಾತಿ ಬರೀ ನಾವು ಈ ಎರಡು ಎರಡವರು ಬ್ರ್ಯಾಂಡ ಭಾಗಿ ಬಾಗಿವಾಡಿಗಳು ಹೊರಗಿನವರು ಜಾತಿ ಎರಡೇ ಈಗ ಅವ್ರಿಗೆ ಅವ್ರ ರಕ್ಷಣೆ ಮಾಡೋದು ಅದು ಮಾಡೋಲ್ಲ ಜನ ನೋಡ್ತಾರೆ ಯಾರು ಗುರಿಗಳು ಮಾಡ್ತಾರೆ ಅವ್ರು ಪರವಾಗಿರ್ತಾರೆ ನಮ್ಮೂರ್ನ ಮೂರ್ನಾಲ್ಕು ಜನದ ನಮ್ಮಿಂದ ತಗೊಂಡೋಗಿದ್ದಾರೆನ ಸುಮಾರು ದಿನ ಬೆಳೆಯಿಲ್ಲ ಹೋದ್ರು ಹೋದ್ರು ನಮ್ಗೆ ಏನಾಗ್ತದೆ ಫರಕ್ ಬೀಳೋದಿಲ್ಲ ಸರ್ ಇನ್ನೊಂದು ಸರ್ ಕ್ಷೇತ್ರದಲ್ಲಿ ಏನಾದರೂ ಜಾರಕಿಹೊಳ್ಳಿ ಅವ್ರು ಗೆದ್ದು ಬಂದರೆ ಗೋಕಾಕ್ ಹೋಗ್ಬೇಕಾಗತ್ತೆ ನಾವು ಅಂತ ಹೇಳಿ ಸರ್ ಜನರುಗಳು ಜನರಿಗೆ ಹೇಳ್ತಾ ಇರುವಂತ ಸರ್ ಹೇಳಿದಿಲ್ಲ ಅಂದರು ನಾ ಎಲ್ಲಿ ಅಧಿಕಾರತ್ತೆ ಅಲ್ಲಿ ಹೋಗ್ಲೇಬೇಕು ಮೊದಲೆಲ್ಲ ರಾಯಬಾಕ್ ಹೋಗ್ತಿದ್ದ ಯಾಕೆ ಹೋಗ್ತಿದ್ರೆ ಆಸ್ಪಿಟಲ್ಲಿ ವೇಲ್ ವೇಲ್ ಪಾಡ್ಲಿತ್ತು ಬ್ಲಾಕ್ ಕ್ಲಬ್ ರೋಡಿಗೆ ಹೋಗ್ತಿದ್ದ ಯಾರಿದರಲ್ಲೇ ನಾವು ಉಮೇಶ್ ಕದ್ಧೆ ಮಾಗಾಡಿ ಬಂದಿದ್ದ ಅಧಿಕಾರಿತ್ತು ಈಗ ಸತೀಶ್ ಜಾರಕೋಳಿ ಇದೆ ಸ್ವಚ್ಛ ಸಹಾಯ ಜನ ಬರ್ತಾರೆ ಹೋಗ್ಬಾರ್ದೆ ಮತ್ತೆ ಇವರು ಬಾಗೇವಾಡಿ ಹೋಗಲ್ಲ ಜನ ಹೋಗ್ತಾರೆ ಇಲ್ಲಿ ನಾಯಕರು ಇರ್ತಾರ ಎಲ್ಲಿ ಇರ್ತಾರಲ್ಲ ಹೋಗ್ತಾರ ಅದನ್ನ ಇವರ ಕೆಲ್ಕೋಕ್ ಕೊಟ್ರೆ ಈ ಕಡೆ ಒಂದ್ ಐದಾರು ಒಗ್ಗಟ್ಟೆ ಹಾಲೋರಿಂದ ಸ್ವಲ್ಪ ಸ್ವಲ್ಪ ಯಾವುದೋ ರಮೇಶ್ ಕರ್ತಿ ಭಾಷೆ ಕೊಡಕ್ಕೆ ಶೂರ್ ಅದೇ ಮೀರ್ಸಾಕಿ ಯಾರಿಗೂ ಹುಡುಗಿರ್ತ ಸಾಧ್ಯ ಭಾಷೆ ಮೇಲೆ ನೀವು ಬರೋತಿ ರಿಯಾಲಿಟಿ ಅವಶ್ಯಕತೆ ಇಲ್ಲ ಅದೇ ಅವಶ್ಯಕತೆ ಅವ್ರೀಸೋದು ಪೊಲೀಸರು ಯಾರು ಪೊಲೀಸರು ಹೋಗಿಲ್ಲ ಅಂದ್ರೆ ಅವನು ನಾನು ಕೇಳಿದೆ ಯಾಕೆ ಹೋಗಿಲ್ಲ ಪೊಲೀಸರು ಅಂತ ಅವ್ನು ಏನೋ ಲೆಟ್ರ್ ಕೊಟ್ಟಿಲ್ಲ ಅದು ಯಾರು ಸೆಕ್ರೆಟ್ರಿ ನಮಗೆ ಗೊತ್ತಾಗಿಲ್ಲ ಸಿಗ್ರೆಟ್ ಕೊಟ್ಟಿಲ್ಲ ಎಲ್ಲ ನಾವು ಕಳಿಸಿದ್ವಿ ಇಲ್ಲಿ ಇನ್ನೂ ಲೆಟ್ರ್ ಕೊಟ್ಟಿನ ಅಂತೇಳಿ ಕೊಟ್ಟರೆ ನಾವು ಅಂತ ಅಂತೇಳಿ ಸೊ ಆ ವಿಷಯ ನಾನು ಕೇಳಿದೆ ಈ ಎಲ್ಲ ಕಲೆಕ್ಟರ್ ಆಗ ಯಾರು ಅವ್ರು ಯಾರು ರಿಕ್ವೆಸ್ಟ್ ಮಾಡಿಲ್ಲ ನಮಗೆ ರಿಕ್ವೆಸ್ಟ್ ಮಾಡಿದ್ರೆ ನಾವೆಲ್ಲ ಎಲ್ಲ ಪೊಲೀಸ್ ಕಳಿಸಿದ್ವಿ ಎಸ್ ಪಿ ಅವ್ರುಗಳಿವೆ